ಅಲ ಅಲ, ನಾನು ಕಣ್ ಸಾವಿತ್ರಕ್ಕ. ನಿಂಗಕ್ನ ಎಲ್ಲಿದ್ಯಾಕ? ನಾನು ಎಲ್ಲಾರು ಇರ್ತೀನಿ. ಕೆಂಪಿನ ಸುಬ್ನ ಬಂದಿದ್ರ? ಹ್ಞೂ, ಬಂದವರಲ್ಲ, ನೆನೆ ದಿವ್ಸಲೇ ಬಂದ್ರು. ನೆನೆ ದಿವಸ ಬಂದ್ರು. ಬಂದಿದ್ರ ಹೋದ್ರ ತಿರ್ಗವ. ಯಾಕೆ ಹೋದ್ರಕ್ಕ? ಬಂದ್ಬಿಟ್ಟು ತಿರ್ಗ ಹೋಗಕ್ಕೆ ಯಾಕೆ ಬಂದರು? ಇದೊಳೆ ಸರಿ ಆಯ್ತು ಬಿಡು, ನಿಂದೊಳೆಯ. ಹಂಗಲ್ಲ ಕನಕ, ಈ ಮನೆ ಬೀಗವ ನಾನು ತಂದಿದ್ನಲ್ಲ, ಅದಕ್ಕೆ ತಿರ್ಗಾ ಬಂದ್ಬಿಟ್ಟು ಹೋದ್ರ ಹೆಂಗೆ ಅಂತ ಕೇಳ್ದೆ ನಿನ್ನ. ನೀನೇ ನಿಂಗೆ ಅಡಿಗೆ? ಅಯ್ಯೋ ಅದ, ಅಯ್ಯ ಸುಬ್ಬ ಇವನ್ಗೆ ಗೋವಿಂದಂಗೆ ಫೋನ್ ಮಾಡ್ದಂತೆ, ಅಜ್ಜಿ ಎಲ್ಲೋ ಬೀಗ ಹಾಕೊಂಡು ಬೀಗ್ಲೆಸ್ ತಕೊಂಡು ಹೋಗೋದೆ ಅನ್ಬಿಟ್ಟು. ಅದಕ್ಕೆ ಇನ್ನೊಂದು ಬೀಗ್ಲೆಸ್ ಅದೇ ಬಪ್ಪ ಅಂದ್ಬಿಟ್ಟು ಅದೇನೋ ಅವನೇ ಬಂದಿದ್ದ ಕಡೆ, ಇಲ್ಲ ಇವನು ಹೋಗಿ ಇಸ್ಕೊ ಬಂದ ಕಣೆ. ಅವಳೆಲ್ಲ ಮನೇಲಿ ಕೆಂಪಿ ನೆನೆ ಬಂದು ಗಂಡು ಬಿಡ್ತೀವ ಅವರೆಲ್ಲ. ನೀನೆಲ್ಲಿದ್ಯಾಕ? ಹಾ, ಗೋವಿಂದಂತ ಇಸ್ಕೊ ಬಂದ್ರಂತ. ಸರಿ ಕಂದ್ ಬಿಡು. ಅಲ್ಲ ಕನಕ, ನೋಡ್ದ ನಿನಗೂ ಏನೋ ಫೋನ್ ಮಾಡಿದ್ರಂತಲ್ಲ, ನಿನ್ ಫೋನ್ ಸ್ವಿಚ್ ಆಫ್ ಬತ್ತಿತ್ತಂತೆ, ಇನ್ನೇನು ಮಾಡೋರು? ಅದಕ್ಕೆ ಇಸ್ಕ ಬಂದವ್ರೆ. ಹೋಗಿ ಇಸ್ಕ ಬಂದಂತ ಇವನು. ಅಯ್ಯೋ, ಇವನು ಇಸ್ಕ ಬಂದು ಇಲ್ಲ ಅವನೇ ತಂದು ಕೊಟ್ಟನ ಗೊತ್ತಿಲ್ಲ, ಒಟ್ಟಿಗೆ ಮನೇಲಿ ಅವರೇ ಕನಕ. ನೀನೆಲ್ಲಿದ್ದಿ? ನಾನು ಇಲ್ಲಿ ಗುಂಡಮ್ಮನ ಮಗಳು ಕೊಟ್ಟಿಲ್ವಾ, ಅಲ್ಲಿಗೆ ಬಂದಿನಿ ಸೋಮಪ್ಪರ ಮನೆಗೆ. ಓ ಪರವಾಗಿಲ್ವಲ್ಲ, ಅಲ್ಲೇ ಹೋಗಿದ್ಯಾಕ? ಅಯ್ಯೋ, ಅಪ್ಪರ ದಿವಸ ಆಗಿತ್ತಲ್ಲ ನೋಡಿ, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದಿದೆ. ಓ ಸರಿ, ಕಾರ್ದಿರ್ ನಾನು ಬತ್ತಿತ್ತಿಲ್ವಾ? ಸರಿ ಕಂತ ಹಾಕು. ನಾನು ಇವಾಗ ಅಕ್ಕ ನೋಡಿ ಭಾಳ ದಿವಸ ಆಗೋಗಿತ್ತು. ಚೆನ್ನಾಗಿದ್ದದ? ಅಯ್ಯೋ, ಸುಮಾರಾಗ ಅವಳೆ ಕಣವ, ಏನತ್ತ ಒಣಕೊಂಡಳಂಗೆ. ಸರಿ ಸರಿ ಕನಕ. ನನ್ನ ಕರ್ದಿದ್ರೆ ನೀನು ಬರೋನು. ಸೋಮಪ್ಪ ಚೆನ್ನಾಗದೆ, ಚೆನ್ನಾಗದೆ ಅಣ್ಣನೂ. ಅವಳು ಚೆನ್ನಾಗದೆ, ಮಾಮೂಲಿ ಅಲ್ವಾ, ಒಂಚೂರು ಒಣಕೊಂಡಂಗೆ ಅದೇ, ಏನಿಲ್ಲ, ಚೆನ್ನಾಗದೆ ಒಟ್ಟಿಗೆ. ಅದಕ್ಕೆ ಯಾಕೋ ನೋಡಾಗಾಯ್ತಾ, ನೋಡ್ಕೊ ಬರೋದ ಅಂತ ಬಂದೆ. ನೆನ್ನೆ ಮನೆಯಲ್ಲ ಫೋನು ಚಾರ್ಜ್ ಇಲ್ಲ ಸ್ವಿಚ್ ಆಗಿತ್ತು. ಈಗ ಚಾರ್ಜರ್ ಇಸ್ಕೊಂಡು ಚಾರ್ಜ್ಗೆ ಹಾಕೊಂಡೆ. ಅದಕ್ಕೆ ಆನಾಯ್ತು ಕನಕ. ಹ್ಞೂ, ಅದಕ್ಕೆ ನೋಡದ ಬಂದಿದಾರ ಹೆಂಗೆ ಅಂತ ಕೇಳದ ಅನ್ಕೊಂಡು ಹಂಗೆ ಫೋನ್ ಮಾಡಿದೆ. ನಿನ್ಗೇನು ಗೊತ್ತಾಯ್ತಕ್ಕ ಅವ್ರು ಬಂದವ್ರೆ ಅನ್ಬಿಟ್ಟು ಮತ್ತೆ ಫೋನು ಸ್ವಿಚ್ ಆಫ್ ಆಗದೆ ಅಂತೀಯ? ಅದ ಯಾವಾಗ ಗೊತ್ತಾಯ್ತು ಬಿಡು, ಯಾರೋ ಹೇಳಿದ್ರು. ಹ್ಞೂ ಸರಿ ಕಂತ ಬಿಡಕ್ಕ. ಯಾವಾಗ ಬಂದಿಯೇ? ಅಯ್ಯೋ ನೋಡ್ತೀನಿ, ಹಿಂಗೆ ಯಾಕಂದ್ರೆ ಹೋಗ್ತೀನಿ ಕನಕ. ಅಲ್ಲೇನು ಬರೋನಿ, ಅಲ್ಲೇನು ಬರೋನ್ ಸಾವಿತ್ರಕ್ಕ. ಹಾಂ, ರೋವನುವೆ ಅವ್ರ ಅಪ್ಪನುವೆ ಬಾಯಿಗೆ ಬಂದಂಗೆ ಉಗಿದ್ರುವೆ, ಅಷ್ಟು ಮಟ್ಟಿಗೆ ಉಗ್ದಿ ಉಪ್ಪು ಹಾಕ್ತಿದ್ರು. ಯಾಕೆ ನಮ್ಮ ಅತ್ತೆ ಏನು ಮಾಡಿದ್ರು ತಪ್ಪ? ನಮ್ಮ ಅತ್ತೆಗೆ ಯಾಕೆ ಮಾತಾಡಿರಿ ನೀವು? ಸರಿಯಾ ನೀವು ಮಾತಾಡ್ತಾರೋ ಮಾತು ಅನ್ಕೊಂಡು ಒಂದು ಸತಿ ಬಂದು ಒಂದು ಮಾತ ಕೇಳಿವಲ್ಲ ಅವಳು. ಹಿಂಗಾದ್ರೆ ಹೆಂಗೆ ಸಾವಿತ್ರಕ್ಕ, ಹೆಂಗೆ ಹೇಳು? ಎಷ್ಟು ಕೋಪ ತಕ್ಕಿಲ್ವಕ್ಕ ನಿಜವಾಗ್ಲೂ. ನನಗೆ ಹತ್ತ ಕೋಪಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಕಿಲ್ಲ ನನಗೆ, ಗೊತ್ತಾ? ಆ ಪಾಟಿ ಬೋದ್ರುವೆ ಈಚು ಕಡಿಮಿಲ್ಲ. ಅವನ 3 ದಿವಸ ಕಂಟ್ಲು ಬೀದಿ ಕುಣ್ಸಿದ್ರಲ್ಲ ನನ್ನ ಆಟ್ಕೊಳ್ಳೋ ಮಗನಿಗೆ. ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಅವಳ ಕಾಲು ಕಟ್ತಿದ್ನಕ್ಕ. ಕಾಲ ಕಟ್ಕೊಂಡು ಕರ್ಕ ಬಂದಿರೋದಂತೆ ಕಣ್ ಸಾವಿತ್ರಕ್ಕ. ಕಾಲಿಗೆ ಬಸ್ ಸ್ಟ್ಯಾಂಡಲ್ಲಿ ಜನಗಳು ನೋಡ್ತಾ ಇದ್ರು, ಕಾಲಿಗೆ ಬಿದ್ಬಿಟ್ನಂತೆ ಅನಾಮತ. ಕಾಲಿಗೆ ಬಿದ್ದಿ ಕರ್ಕ ಬರ್ಬೇಕಾಗಿತ್ತ ಅವಳನ್ನ. ಏನಕ್ಕ ಅವಳಿಂದ ಉಳ್ದೋಗಿತ್ತು? ಹಿಂಗ ಅಂತಳಲ್ಲ ಹಿಂಗೆ ನಿಂಗಕ್ಕ ಹೆಂಗೆ ಅನ್ಕೋಬೇಡ ನೀನು. ನಿಜವಾಗ್ಲೂ ನಮ್ಮ ಸುಬ್ಬ ಹಾಡ್ ಹತ್ಕೊಂಡ್ರೆ ನನಗೆ ಒಸಿ ಕೋಪ ತಕ್ಕಿಲ್ಲ ಕನಕ. ಅವನಿಗೆ ಜ್ಞಾನ ಇಲ್ಲ ಕಥ ಹಾಕು. ಅಲ್ಲ ಕನಕ, ಓ ಕಾಲು ಕಟ್ಬೇಕಾಗಿತ್ತ ಹೇಳವ. ತಪ್ಪಾಗಿದ್ರೆ ನಿಂಗಕ್ಕ ನಿನ್ ತಪ್ಪು ಅಂತ ಅನ್ನು. ಇವನು ಕಾಲಿಗೆ ಬಿದ್ದಿ ದಮ್ಮ ದತ್ತ ಅಂತ ಕರ್ಕ ಬರ್ಬೇಕು ಅನ್ನೋದು ಏನಿತ್ತ ಅವಳನ್ನ? ಏನು ಉಳ್ದೋಗಿತ್ತು? ಬರೋಳು 6 ತಿಂಗಳದ 3 ತಿಂಗಳದ 6 ತಿಂಗಳು ಬರೋಳ, ವರ್ಷಕ್ಕೆ ಬರೋಳ, ಬರ್ದ ಥರ ಏನಾಯ್ತಿತ್ತು? ನೆನ್ನೆ ಮನೆ ಮದುವೆ ಆಗಿದ್ದೆ ನನ್ನ ಮಗ, ಎರ್ತಿ ಬಿಟ್ಟು ಇರಕ್ಕಾಗ್ತಾನೆ ಹೇಳಿ ನೀನೇ. ಹೊತ್ತಕ್ಕಿಲ್ವ ಕೋಪವೇ? ಲೋಪರ್ ನನ್ನ ಮಗನೇನ ಇರ್ಲಿ ಹಾಕಕ್ಕ, ಇರ್ಲಿ ಹಾಕು. ಅಲ್ಲ, ಅವನ್ ತನದ ಹೆಂಗ್ ಬೀಗ ಕೊಟ್ಟಾಕ ಅವನು ಗೋವಿಂದ?
ಹಾಂ, ಅಜಿತ ಕೊಟ್ಟಿನಿ, ಇಸ್ಕೊಳ್ಳಿ, ಬರಗಂಟ ಇರಲಿ ಅಂದ್ಬಿಟ್ಟು ಹೇಳ್ದಾನೆ ಬಿಟ್ಟು ಅದು ಹೆಂಗೆ ಏನು ಬೀಗ ಕೊಟ್ಬಿಟ್ಟೆ. ಹಿಂಗೆ ತಾನೇ ಒಂದು ಬೀಗ ಯಾಕೆ ಮಡಿಕೊಂಡಿದ್ದಾನು? ನಾವು ದುಡ್ಡು ಕಾಸು ಏನಾದ್ರು ಮಡಗಿರ್ತೀವಪ್ಪ, ನಾವು ಇಲ್ದದಾಗ ಬಂದು ತಗೊಂಡೋದ್ರೆ ಹಿಂಗೆ ಅಲ್ವಕ್ಕ? ಅಯ್ಯೋ ಅದಕ್ಕೆ ನಾನು ಹೇಳೋ ಸಾವಿತ್ರಕ್ಕ, ಕಂಡವ್ರು ಬದುಕು ಕಂಡವ್ರು ಬಾಳಿಗೆ ನಾವು ಆಸೆ ಮಾಡಬಾರ್ದು ಅಂತ. ನಾನು ಅವತ್ತೇ ತೋಟದ ಮನೆಗೆ ಹೋಗಿ ಸೇರ್ಕೊಳ್ಳೋದು ಅನ್ಕತ್ತಿದ್ದೆ. ನಿಜವಾಗ್ಲೂ ಸಖತ್ತು ಬೇಜಾರಾಗೋಯ್ತು ನನಗೆ. ಇವ್ ನೋಡಿ ಯಾವ ಥರ ಕೊಟ್ಟವನೇ ಅಂದ್ಬಿಟ್ಟು ಗೋವಿಂದ ಹಂಗಕ್ಕ, ಅದೇ ಹಂಗಕ್ಕ ಕೊಟ್ಬಿಟ್ಟ ಇವನು ಬೀಗವ. ಅಯ್ಯೋ ನಿಂಗಕ್ಕ ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಿಮ್ಮ ಮನೆ ಜನಗಳ ಆಟಗಳೇ ನನಗೆ ಅರ್ಥ ಆಗಿಲ್ಲ ಕನಕ, ನಿಜವಾಗ್ಲೂ ಕನಕ. ನೀನು ಏನಾರು ಅನ್ಕೋ, ಹಿಂಗೆ ಅಂತಾಳಲ್ಲ ಇವ ಅಕ್ಕ ಸಾವಿತ್ರಕ್ಕ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ನಿಮ್ಮ ಮನೆ ಆಟಗಳು, ನಿಮ್ಮ ಮನೆ ಜನಗಳ ಆಟಗಳೇ ನನಗೆ ಅರ್ಥ ಆಗಿಲ್ಲ. ಏನು ಹೊಸಿಯಾಕ ಸುಬ್ಬ ಇವು ಸಾಸ್ಕೊ ಬಂದು ಕಾಲು ಕಟ್ಕೊಂಡ ಕನಕ. ಎಲ್ಲೋ ಈ ನನ್ನ ಮಗನಿಗೆ ಎಲ್ಲೋ ಕಾಲು ಕಟ್ಟದ ಇಟ್ಕೊಬಿಟ್ಟದೆ ಕನಕ. ಮಲ್ಲಗ್ರು ಬಂದು ಹೋಗಕ್ಕೆ ಹಿರಿಯರ್ಗೆ ಹಿರಿಯರ್ಗೆಲ್ಲ ಇವ್ನಿಗೆ ಏನು ಬಂದಿರೋದು ಮಲ್ಲಗ್ರೆ? ಎರ್ತಿ ಅಂತ ಕಾಂದಾನೆ ಕಾಲು ಕಟ್ಟೋದು, ನಾದ್ನಿ ಅಂತ ಕಾಂದಾನೆ ಕಾಲು ಕಟ್ಟೋದು. ಈ ನನ್ನ ಮಗನ ಬಿಕಾರಿ ನನ್ನ ಮಗನ ಇವನು ಬಿಕಾರಿ ಯಾಕ ಬಿಕ್ಸುಕ್ನಕ ಇವನು? ಹೇಳು, ಇವ್ನಿಗೆ ಏನಕ್ಕ ಕೇಳಿ ಬಂದಿರೋದು ಇವ್ನಿಗೆ? ಅಲ್ಲ, ಈ ನನ್ನ ಮಗ ಗೊತ್ತಲ್ಲಿರೋ ನನ್ನ ಮಗನೇ ಅಂದ್ರೆ ಇವ್ನಿಗೆ ಗೊತ್ತಲ್ಲಿ ಇರಕ್ಕೆ ಬರಕಿಲ್ವಲ್ಲ ಇವ್ನು ಬಾಯ್ ಮುನ್ನಕ. ಈ ನನ್ನ ಮಗನಿಗೆ ಏನಕ್ಕ ಕೇಳಿ ಬಂದಿರೋದು? ನಾನು ಒಸಿ ಹೊಟ್ಟೆ ಉರಿಯಕ್ಕಿಲ್ಲ ಕನಕ ಅವ್ನು ಹಾಡೋದು ನೋಡಿದ್ರೆ. ಅವತ್ತು ಸಾವಿತ್ರಕ್ಕ ನಿಂತಾನೆ ಕನಕ ಬೀದಿಲಿ ಕೂತ್ಕೊಂಡು ಏನು ಗಳ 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 ಅಳ್ತಾವನೆ ಕನಕ, ಒಸಿ ಅಳ್ತಾ ಇಲ್ಲ. ಆಗ ನಾನು ಇದು ಯಾಕ್ಲೆ ಗತಿ ನಡ್ಲ ನಡ್ಲ ಅಂದ್ರೆ ಕ್ಯಾಕುರ್ ಸುಗ್ಗಿಯೋದು ಒಂದೇ ಬಾಕಿ ರತ್ತೆ ಕನಕ. ಆ ಮಟು ಬೈತಾವಳೆ ನನಗೆ. ಹೋಗೋ ಗುರ್ಸಟಿ ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋದು ಕನಕ ಲೋಪರ್ ಮುಂಡೆ. ಅವ್ರ ಹತ್ ಮುಂಡೆ ಅವ್ರನ್ನ ಅವ್ರ ಮಾವನ ಹಾಟ್ಕಳ ಅವನು ಅವನು ಮಾತಾಡನೆ ಹೋಗಮ್ಮ ಗೀಗಮ್ಮ ಅಂತ ಮಾತಾಡಕ ಅವನು ಅದ. ನನಗೆ ಭಾಳ ಬೇಜಾರಾಗೋಯ್ತು ಕಣ ಸಾವಿತ್ರಕ್ಕ. ನೀನೇನಾರು ಅನ್ಕೋ, ಅಷ್ಟು ಮಾತಾಡ್ಬೇಕು ಅಂದ್ರೂ ಇವನು ಗಂಡ್ಸಾಗಿತ್ತಿಲ್ವಕ್ಕ? ಯಾಕೋ ಬುಳಿ ಮಗನ ನಮ್ಮ ಅವ್ವನ್ಗೆ ಹಂಗಂದಿಯೇ, ಯಾಕೋ ಬಡ್ಡಿ ನೀನು ಹಂಗಂದಿಯೇ ನಮ್ಮ ಅವ್ವನ್ಗೆ ಅಂತ ಒಂದು ಮಾತು ಕೇಳೋಣಕ್ಕ. ಹಾಂ, ನಾನು ನೋಡ್ಲಾ ನಿನ್ನಿಂದ ಹಿಂಗೆಲ್ಲ ಬಯಸ್ಕೋಬೇಕಲ್ಲ ನಾನು, ನನಗೆ ಯಾವ ಹಣೆ ಬರೋಲ್ಲ ನಾನು ಅಂದರೆ ಏನಂತನ್ ಗೊತ್ತಾ? ತಪ್ಪು ನಂದಾಗದೆ ಕಣವ, ಬೋದ್ರು ಬೈಲಿ ಹೋಗವ ಅಂತಾನೆ ಈ ನನ್ನ ಮಗ. ಹೊತ್ಕೊಂಡು ಹೊತ್ಕೊಂಡು 3 ದಿವಸ ಬೀದಿಲಿ ಕುತ್ಕೊಂಡು ಅವಳನ್ನ ಕರ್ಕೊಬರ್ಬೇಕು ಅನ್ನೋದೇನಿತ್ತು ಕಾಲು ಕಟ್ಕೊಂಡು. ಈ ನನ್ನ ಮಗನಿಗೆ ಯಾತ್ರಲ್ಲಿ ಒಡೆನೇ ಹೇಳು ಲೋಪರ್ ನನ್ನ ಮಗನಿಗೆ. ಮತ್ತು ನನ್ನ ಮಗಳ ನಾನು ಜಗಳ ಆಡ್ಕೊಂಡು ಹೋಗಿ ಯಸೋದಿ ಗಂಟ ಕುಡ್ದುಟ್ಟು ಗಲಾಟೆ ಮಾಡ್ತಾನೆ ಅಲ್ಲ ಅಂದ್ಬಿಟ್ಟು ಹೋಗಿ 10 ವರ್ಷ ಇದ್ನಲ್ಲಕ್ಕ. ಮತ್ತೆ ಯಾಕೆ ಇವ್ನು ಕಾಲು ಕಟ್ಕೊಂಡು ಕರ್ಕೊಬರಕ್ಕೆ ಬೈತಿಲ್ಲ? ನಮ್ಮ ಅವ್ವ ಬೇಕು ಬವ್ವ ನಿನ್ನ ಮನೆಗೆ ಅನ್ಕ ಕರ್ಕೊಬರೋಣಕ್ಕ. ಮತ್ತೆ ಯಾಕೆ ಕರ್ಕೊ ಬರ್ನಿಲ್ಲ ಇವನು? ಹೇಳ್ತಿಯಲ್ಲ ನೀನು, ಕೋಪ ತಕ್ಕಿಲ್ವಾ? ಹೌದಿರಾದ್ರೆ ಬೇಡ, ಎರ್ತಿರ್ಬೇಕು ಅಲ್ವಾ? ಎರ್ತಿರ್ನ ಕಾಲು ಕಟ್ಕೊಂಡು ಕರ್ಕೊಬರ್ಬೇಕು, ಹೌದಿರು ಬೇಡ ಅಲ್ಲ. ಅವನು ಕಾಣೆ ಆಗಾನೆ ಅಂದ್ರೂ ತಿರುಗಿ ನೋಡ್ನಿಲ್ಲ, ಇಲ್ಲ ಜೈಲಿಗೆ ಕರ್ಕೊಂಡೋದಾಗ್ಲೂ ಒಂದಿವ್ಸ ತಿರುಗಿ ನೋಡ್ನಿಲ್ಲ ಅವಳು ಗಂಡ ಅಂದ್ಬಿಟ್ಟು. ಇಷ್ಟೆಲ್ಲ ಆದ್ರೂ ನಾನು ಎರ್ತಿ ನಾನು ಎರ್ತಿ ಅನ್ಕೊಂಡು ಎರ್ತಿಗೆ ಹೊಲ್ಕತನಲ್ಲ ನನ್ನ ಮಗ. ಏನು ಮಾಡ್ಬೇಕು ಹೇಳು ಸಾಯ್ತ್ರಕ್ಕ, ಏನು ಮಾಡನ್ ಹೇಳು, ಗೊತ್ತಾಕಿಲ್ವ ಕೋಪ ಮತ್ತೆ? ಅಯ್ಯೋ ಅಕ್ಕ, ನೀನು ಏನಾರು ಅನ್ಕೋ, ಸುಬ್ಬ ಆಡೋದ್ ಕಂಡ್ರೆ ನಂಗೆ ಭಾಳ ಕೋಪ ಕಣಕ್ಕ. ನೀನು ತಪ್ಪು ತಿಳ್ಕೊಂಡು ಸಿಕ್ಕಿಲ್ಲ, ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ, ಹಿಂಗಂತ ಹಿಂಗಂತಾಳಲ್ಲ ನನ್ನ ಮಗನಿಗೆ ಅಂತ. ಅವ್ನು ಆಡೋದು ನಂಗೆ ಒಂಚೂರು ಹಿಡಿಯಕ್ಕಿಲ್ಲ ಕಣಕ್ಕ ನನಗೆ ನಿಜವಾಗ್ಲೂ. ತಪ್ಪು ಮಾಡೋದು ಯಾಕೆ, ಕಾಲು ಹಿಡ್ಕೊಳ್ಳೋದು ಯಾಕಕ್ಕ? ಈಗ ಬಂದ್ಬಿಟ್ಟು ನನ್ನ ಮುಂದ್ಗಡೆ ಏಕ್ ತುಂಬ ಕಾಲಿಗೆ ಬಿದ್ಬಿಟ್ಟಲ್ಲ ಅವಳು ಗಂಗೆಗೆ. ಸರಿ, ನಾದ್ನಿ ಕಾಲು ಬೀಳ್ಬೇಕು, ನಾಳೆ ಬರೀ ಇವ್ನಿಗೇನು ಬಂದಿತ್ತು ಹೇಳಕ್ಕ ನೀನೇ? ಅದೇ ಹೇಳಿಲ್ವಾ ಕಾಲು ಇಟ್ಕೊಳ್ಳೋದ ಇಟ್ಕೊಳ್ಳೋದೆ ಅಂತ, ಕಾಲು ಬೀಳೋದ ಇಟ್ಕೊಂಡಿರ್ಬೇಕು ಕಣಕ್ಕ. ಅದಕ್ಕೆ ಆಡ್ತಾನೆ ತೊಡಗ ನನ್ನ ಮಗ. ಅಯ್ಯ ಮಾಡಕ ಅಪ್ಪ ನನ್ನ ಮಗನಾಗೆ ಬಣ್ಣ ನನ್ನ ಮಗ ಕತೆ, ಬಂಡ ಬಂಡ ಬಿದ್ದ ಕೂತಾನೆ ಕತೆ. ಸ್ವಾಭಿಮಾನ ಮಾನ ಮರ್ವದಿ ಏನಾರು ಒಂಚೂರು ಇದ್ದಿದ್ರೆ ಈ ನನ್ನ ಮಗ ಹಿಂಗೆ ಆಡ್ತಿತ್ತಿಲ್ಲ. ಮಾನ ಮರ್ವದಿಲ್ದಾನೆ ಕಿತ್ತಿ ನಿಂತವನೇ, ಅದಕ್ಕೆ ಹಂಗೆ ಆಡ್ತಿರೋದಕ್ಕನ್ ಮಾಡು ಭಗವ. ಈ ನನ್ನ ಮಕ್ಳಿಗೆಲ್ಲ ಮಾನ ಮರ್ವದಿ ಬೇರೆ ಇದ್ದದ ಲೋಪರ್ ನನ್ನ ಮಕ್ಳಿಗೇನ.
ಹೇಳ್ತೀಯ ನೀನು ಯಾವ ಥರ ಬಾ ಯಾವ ಥರವ ಇವನು ಹಾಡನಕ ಯಾವ ಥರಗಳ? ಹಾಂ, ಯಾವ್ಯಾವ ಥರ ಹಾಡ ನೋಡು. ವಾತಾರಿಂದ ಫೋನ್ ಆನ್ ಮಾಡ್ಕೊಂಡಿನಿ, ಎಲ್ಲವ ಹೋಗಿದೆ ಅಂತ ಅವ್ನು ಫೋನ್ ಮಾಡಿದನಕ ಹೇಳ್ತೀಯಲ್ಲ ನೀನು. ವಾತಾರಿಂದ ಫೋನ್ ಆನ್ ಮಾಡಿನಪ್ಪ. ಹಾಂ, ಮತ್ತೆಲ್ಲ ಫೋನೇ ಮಾಡಿಲ್ಲ. ಅವ ಎಲ್ಲಿದ್ದೀಯ, ಮನೇಲೇ ಇಲ್ವಲ್ಲ, ಎಲ್ಲಿ ಹೋಗಿದ್ದೀಯ ಎಂತವ ಅಂತ ಒಂದು ಫೋನ್ ಮಾಡಿ ಮಾತಾಡಕೈತಿಲ್ವಾ? ಬೇಕಾಗಿಲ್ಲ ಕನಕ ನಾನು, ಯಾರಿಗೂ ಬೇಕಾಗಿಲ್ಲ ನಾನು. ಅಯ್ಯೋ ಬಿಸಾಕು ಸಾವಿತ್ರಕ್ಕ, ಏನಂತೆ ಎಲ್ಲಿದ್ರು ಏನೋ ಒಂದು ಮುದ್ದೆ ಇಟ್ಟು ನನಗೆ ಇನ್ನೇನು ಬೇಕು ನನಗೆ? ಏನು ಸಣ್ಣ ಮಕ್ಳತ್ತವ ಎಲ್ಲ ಕಾಳ ಕಳೆಯೋದು. ಅಯ್ಯೋ ಎರ್ತಿರಾರ ಕಾಲು ಕಟ್ತಾರೆ ಕೈ ಕಟ್ತಾರೆ, ಉದಿರ್ಗೆ ಯಾಕೆ ಕಟ್ಟಾರ ಮಾಡು ಬಂಗವ. ಹಾಂ, ಎರ್ತಿರಾರ ಬೇಕು, ಕಾಲು ಕಟ್ತಾರೆ ಕೈ ಕಟ್ತಾರೆ, ಹೌದಿರೇನು ಲೆಕ್ಕಿದಾರ? ಏನಾರು ಮಾಡ್ಕೊಳ್ಳಿ, ಸುಮ್ಮನಿರು ನೀನು. ಹಂಗಾರೆ ಎಸದಿರು ಗೋದಿಯಾ ಇನ್ನೇನು? ಅವರು ಅವ್ನ ಮುಂಡೆನು ಅವ್ರ ಅಪ್ಪಮರು ಅಷ್ಟೊಂದು ಮಾತಾಡ್ಬೇಕಾದ್ರು ನಮ್ಮ ಅತ್ತೆ ಮಾವ ಏನು ಮಾಡಿದಾರು? ನಮ್ಮ ಅತ್ತೆಗೆ ಯಾಕೆ ಮಾತಾಡಿರಿ ನೀವು? ನಮ್ಮ ಅತ್ತೆಗೆ ಮಾತಾಡಂಥದ್ದು ಏನಿದದು? ಹಾಂ, ಇವನ್ ತಪ್ಪು ಮಾಡಿರೋದು ನಮ್ಮ ಅತ್ತೆ ಮಾಡಳು ಅನ್ಕಡೆ ಒಂದು ಮಾತು ಕೇಳೋಣ ಇವಳು, ಒಂದೇ ಒಂದು ಮಾತು ಕೇಳೋಳಕ್ಕ ನನ್ಗೆ ಎಷ್ಟಕ್ಕ ನೆಮ್ಮದಿ ಆಯ್ತಿತ್ತು, ನಾನು ಸೊಸೆ ಮಾತಾಡೋದ್ಲ ನನ್ನ ಪರವಾಗಿ ಅಂತ. ಆ ಪಾಟಿ ಉಗಿತಾ ಇದ್ರು ಈಚೆಗೆ ತಿರುಗಿ ನೋಡಿನ ಅವಳು, ಈಚೆಗೆ ಬೊಗ್ ನೋಡಿನ ಒಳಗೆ ಸರ್ಕ ಕೂತಿದ್ಲು. ಕೇಳಿಸ್ತಿತ್ತಿಲ್ವ? ಕಿವಿ ಹಿಂಗೆ ಹೋಗಿದ್ವಾ, ಕಣ್ಣು ಹಿಂಗೆ ಹೋಗಿದ್ವಾ, ಕಿವಿ ಹಿಂಗೆ ಹೋಗಿದ್ವಾ, ಕಿವಿ ಮುಚ್ಚೋಗಿದ್ವಾ, ಕೇಳಿಸ್ತಿತ್ತಿಲ್ವ ಸಾವಿತ್ರಕ್ಕ? ಈಚೆ ಬಂದು ಮಾತಾಡೋಳು, ಅವ್ನು ಮಾಡಿರೋ ತಪ್ಪಿಗೆ ಇವ ಅಮ್ಮಂಗೆ ಯಾಕೆ ಬಂದಿರಿ ಅಂತ ಒಂದು ಮಾತನಾಡಕ ನನ್ಗೆ ಎಷ್ಟಕ್ಕ ಸಂತೋಷ ಆಯ್ತಿತ್ತಿಲ್ಲ. ಅದು ಬಿಟ್ಟು ಒಳಗೆ ಸೇರ್ಕೊಂಡು ಕೂತಿದ್ದವಳು ಮಳ್ಳಿ ಹಂಗೆ. ಇವತ್ತು ಅವಳಿಗೆ ಕದ ಮಾಡ್ಕೊಡನಿ, ಅದೇ ಹೆಂಗೆ ತರ್ಸ್ಕೊಂಡು ತಿಂದವಳು ತಿನ್ಲಿ ಬಿಡು ಗಂಡನ ಕುಟೆ. ಏನಲ್ಲಿ ಬೇಕಾ ನಂಗೆ ಅಡ್ಕಿದದ ತಿನ್ನಕ್ಕೆ? ನಿಂಗೆ ಅಮ್ಮನ ಬಡ್ಡಿ ದುಡ್ಡು ಬತ್ತಿತ್ತು ತಂದು ತಂದು ಬಿಡ್ತಿದೆ 2000 3000 ರೂಪಾಯಿ ಸಾಮಾನ ಏನಿದದಲ್ಲಿ. ನಾನು ಆಳ್ತಿಗೆ ತರ್ಸ್ಕೊಂಡಿರೋದು, ನಾನುವೇ ಆಳ್ತಿಗೆ ಕನಕ ತರ್ಸ್ಕೊಂಡಿರೋದು ನಾನು. ನನಗೂ ಗೊತ್ತು, ಈ ನನ್ನ ಮಗ ಇವನು ಯಾವಾಗ ಈಚೆ ಕೂತ್ಕೊಂಡ ನಾನು ಆವತ್ತೇ ತೀರ್ಮಾನ ಮಾಡ್ಕೊಂಡೆ. ಎಲ್ಲನೂ ಖಾಲಿ ಮಾಡ್ಬಿಟ್ಟೆ ಬಂದೀನಿ. ಒಂದು ಪಡಿ ಅಷ್ಟು ಅಕ್ಕಿದಾವೇನೋ ಅಷ್ಟೇ, ಅಷ್ಟು ಬಿಟ್ರೆ ಏನೂ ಇಲ್ಲ. ಅಯ್ಯೋ ಅವ್ರಿಗೆ ಮಾದೇವನೇ ತಂದು ಹಾಕ್ತಾನಾಕು, ಮಾದೇವ ತರಕಿಲ್ವಾ? ಯಾವನ್ ಕೈಲಾರ ತೆಗೆಸ್ಕೊಳ್ಳಾಕು, ನಾನೇ ಬರನಿ. ಅದೇ ಬಂದ ತಕ್ಷಣವ ಹತ್ ಕೊಡವ ಇತ್ ಕೊಡವ ಬಾಡು ಕೊಡವ ಹತ್ ಕೊಡವ ಇತ್ ಕೊಡವ ಅಂತ ದುಡ್ಡು ಕೀಳಕ್ಕಾಯ್ತದೆ. ಅವ್ವ ಎಲ್ಲಿಗೆ ಹೋಗಿದ್ದಾಳೆ ಅಂತ ಇದು ಮಾಡೋಕ್ಕಾಕಿಲ್ವಾ? ಒಂದು ಫೋನ್ ಮಾಡಿ ಮಾತಾಡಕ್ಕಾಗಿಲ್ವಾ ನನ್ನ ಮಗನಿಗೆ? ಮಾಡು ಬಂಗವ, ಅದೇನೋ ಅಂತಿದ್ರಂತಾಗ ಆಯ್ತು. ಅವ್ನು ಎಡ್ತೀನಿ ಕೊಟ್ಟು ಎಡ್ತಿ ಸರ್ ಗಿಡ್ಕೊತಿರ್ತಾರ ನನ್ನ ಮಗ ಅವನು. ಅವ್ರು ಎತ್ತವ್ವ ಅವ್ನಿಗೆ ಗ್ಯಾಪಕ್ಕೆ ಬಂದಾಳ ಹೇಳ್ತೀರ ನೀನು? ಅಯ್ ಬಿಸಾಕಕ್ಕ ದೇಸಾಗ್ಲಾಗದೆ ಏನು ನನ್ನವ್ರು ಯಾರು ಇಲ್ವಕ್ಕ? ನನ್ನ ನೋಡ್ಕೊಳ್ಳೋರು ಯಾರು ಇಲ್ವಾ? ಯಾಸೋದಿನ ನೆನ್ನೆ ನಾನು ಫೋನ್ ಮಾಡ್ತಾವಳೆ ಬವ್ವ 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 ಅಂತ. ಹೋಯ್ತೀನಪ್ಪ. ಸರಿ ಕನಕ ಆಯ್ತು ಹೋಗು. ಅಯ್ಯೋ ನಾನು ಹೊಲ್ತಕ್ಕೆ ಬಂದಿದ್ಯಾಕ? ಅಯ್ಯೋ ಯಾಕೋ ಒಂಥರ ಸುಸ್ತು ಕನಕ ಬರ್ತಾರೆ ನಾನು. ಅದಕ್ಕೆ ಒಂದ್ಗಳು ಕೂತ್ಕೊಳ್ಳೋದು ಅನ್ಕೊ ತೇವ್ರಿ ಮೇಲೆ ಕುಂತೀವ್ನಿ. ತಣ್ಣೆ ಹುಟ್ಟಿದದ ಹೋಗು. ನೌಲ್ಗಳು ಎಲ್ಲನೂ ಆದಾಕವೆ ಕನಕ, ಎಲ್ಲನೂ ಹಾಯ್ಕೊಂಡವೆ ಕಣ ಹೋಗು. ಒಂದು ಕಾಳು ಇಲ್ಲ ಕನಕ ಹೊಲದಲ್ಲಿ. ಅಯ್ಯೋ ಬರುವಲ್ದಂಗೆ ಕಾಣ್ತದೆ ನೌಲ್ಗಳು ಹಾಯ್ಕೊಬಿಟ್ಟವೆ ಎಲ್ಲನೂ. ಎಲ್ಲ ತೆಳ್ಳಗು ಗಿಡಗಳು ಹುಟ್ಟವೆ ಕನಕ. ನಾನು ಹೇಳಿಲ್ವಾ ನಿಮಗೆ ನೌಲ್ಗಳು ಜಾಸ್ತಿ ಆಗವೆ ಕನಕ, ಅಕ್ಕಪಕ್ಕದಲ್ಲಿ ಯಾರು ವ್ಯವಸಾಯ ಮಾಡಿಲ್ಲ, ನೀನ್ ತಂದು ಇಲ್ಲಿ ಕಾಳಾಗ್ತಿದ್ಯಲ್ಲ ಅಂತ ಆಯ್ಕತವೆ. ಅಯ್ಯೋ ಪಾಡ್ಬಿಡ್ಬೇಕಲ್ಲ ಅಂತ ಕಣವ. ಏನೋ ಒಂಚೂರು ಹೆಸ್ರಿಗೋ ಹಸಿಕಾಯಿ ಬಾವಕೆ ತಿರೋಕಾರು ಆಗ್ಲಿ ಅಂತ ಹಾಕ್ತೆ. ಇನ್ನೇನು ಇನ್ನು ನಾನು ಒಬ್ಳೆ ಅವ್ರ ಎದೆ ನನ್ನ ಎದೆ ಮೇಲೆ ಕೂತ್ಕೊಂಡು ಎದೆ ಪರ್ಕೋಬೇಕಲ್ಲ ಅವರು. ತಿರ್ಗಿ ನೋಡಳಕ, ತಿರ್ಗಿ ನೋಡಕ್ಕಿಲ್ಲ ಕನಕ. ಏನು ಉಪಾಯ ಇಲ್ಲಾರ ಕೇಳಕ್ಕಿಲ್ಲ. ಹೆಂಗಿದಾವು ತಣ್ಣಿ ಚಲಿದಿರಲ್ಲ ಏನಾಯ್ತು ಅಂತನೂ ಕೇಳಕ್ಕಿಲ್ಲ ಕನಕ. ಅದ ಮಾಡು ಮುಂದಕ್ಕೆ ತಿನ್ನಕ್ಕೆ ಅದ ಮಾಡ್ಕೊಡು ಎಲ್ಲನೂ. ಕುತ್ಕೊಂಡು ತಿಂದು ತಿಂದು ಸಣ್ಣಕವರೆಲ್ಲ ಅಕ್ನು ತಂಗುವೆ ಸಣ್ಣಕವ್ರೆ ಹಂಗೆ ಅದ ಮಾಡಿ ಮಾಡಿ ಕಣವ. ಮೈ ಬಂದಿರೋದು ನಾನು ಅವಳ ಮೈ ಹೆಂಗೆ ಬಂದಿರೋದು ನನ್ನ ಸೊಸೆದು. ತಿನ್ಸಿ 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 ಅಡ್ಬೇಡ ಮೈ ಹಾಳ್ಕೊಂಡ್ ಕುಂತದೆ. ತಿಂತಾರೆ ಕಣವ ಇವಳಿಗೂ ಅಷ್ಟೇ ವಾರಕ್ಕೆ 3 ಸತಿಯ ಯಾರು ಹೆಂಗಾರೆ ಅಲ್ಲಿ ತರ್ಸ್ಕೊಳ್ಳೋದು ಮಾಡ್ಕೊಳ್ಳೋದು ಉಣ್ಕೊಳ್ಳೋದು ಹಿಂಗೆ ಕನಕ. ಹ್ಞೂ ಏನು ಏನು ಅಂದಿಯೇ ನಮ್ಮ ಅಯ್ಯೋ ಸುಮ್ಕಿರು. ಆ ಮುರ್ವ ಅದೇನೋ ದುಡ್ಡು ಮಾಡಿಸ್ಬಿಟ್ಟು ಅವಳಿಗೆ ದುಡ್ಡು ಬರಂಗೆ ಮಾಡಿಸ್ಬಿಟ್ಟು ಹೋದ.
ಅವನಿರಾಗಂಟ್ಲು ನೆಮ್ಮದಿ ಸಿಗ್ನಿಲ್ಲ. ಆ ಮುಂಡೆ ಇರಿ ಮುಂಡೆ ಕಮ್ಲಿ ಅವಳಿರಾಗಂಟ್ ನೆಮ್ಮದಿ ಕೊಡ್ನಿಲ್ಲ. ಇವಳು ಬಂದ್ಮೇಲೆ ಬರೀ ತರಕಾರಿ ವ್ಯಾಪಾರ ಅದು ಇದು ಅನ್ಕೊಂಡು ನನ್ನ ಮಗ 5 ನಿಮಿಷ ಕುತ್ಕೊಂಡ್ರೆ ರೆಸ್ಟ್ ತಗೊಳ್ಳಿಲ್ಲ. ಈಗ ಮೈ ಬೆಳೆಸ್ತಾ ಕುಂತಾವಳೆ. ಏನು ಮಾಡಿಯೇ? ಅವನು ಹೋಗೋನು ಹೋದ, ಇವಳು ಆರಾಮಾಗ ಅವಳೆ. ಇರ್ಲಾಕು. ಅಯ್ಯೋ, ಹೆಂಗಾರ ಇರ್ಲಾಕವೆ. ಯಾವಳು ಸುದ್ದಿ ಕಟ್ಕೊಂಡು ನನ್ಗೇನು? ಸರಿ ಕಣ್ ಸಾವಿತ್ರಕ್ಕ, ಆಯ್ತು, ಮಾಡ್ತೀನಿ. ಫೋನಲ್ಲಿ ಚಾರ್ಜ್ ಇಲ್ಲ, ಈಗ ಆಗ್ತೆ, ಅದಕ್ಕೆ ಮಾಡ್ದೆ ನಿನ್ಗೆ. ಹ್ಞೂ, ಆಯ್ತು ಕಣಕ್ಕ, ಆಯ್ತು ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.